ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ 92.5 ಸಿಲ್ವರ್ ನಕ್ಲೇಸ್ಗಳ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಎಲ್ಲ ಕೂಡ ಲಾಂಗ್ ನಕ್ಲೇಸ್ಗಳು, ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟಾಗಿ, ತುಂಬ ಟ್ರೆಂಡಿಯಾಗಿ, ತುಂಬ ಟ್ರೆಡಿಷ್ನಲಾಗಿ ತುಂಬಾ ಚೆನ್ನಾಗಿದೆ ನಕ್ಲೇಸ್ಗಳು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫ್ರಮ್ ಬಿಗಿನಿಂಗ್ನಿಂದ ಎಂಡಿಂಗ್ವರೆಗೂ ನೋಡಿ, ಯಾಕಂದರೆ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ pranavi vlogs kannadaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಮಾಡುವಂಥ ಸಬ್ಸ್ಕ್ರೈಬು ಲೈಕೇ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ತಪ್ಪದೇ ವಿಡಿಯೋ ನೋಡುವಂಥವ್ರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಯಾವ ವಿಡಿಯೋ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ನಾನು ಅದೇ ಥರ ವೀಡಿಯೋಸ್ನ ಮಾಡ್ತೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಈ ಲಾಂಗಾರ ನೋಡಿ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ವೇರ್ ಮಾಡಿದರೆ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ತುಂಬ ಬ್ರೈಡಲ್ ವೇರ್ಗಳಿಗೆಲ್ಲ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ರೆಡಿಯಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಒಂದೇ ನೆಕ್ಲೆಸ್ ಹಾಕೊಂಡ್ರೆ ಸಾಕು, ತುಂಬ ಗ್ರ್ಯಾಂಡಾಗಿ ತುಂಬ ಹೈಲೈಟಾಗಿ ಕಾಣುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋದಾದರೆ ಇದು ಹವಳದ ಸರ ಅಂತ ಹೇಳ್ಬಿಟ್ಟು ಒಂದು ಟೈಮಲ್ಲಿ ಇದು ತುಂಬಾ ಟ್ರೆಂಡ್ ಇತ್ತು, ತುಂಬಾ ಫೇಮಸ್ ಕೂಡ ಇತ್ತು. ಇವಾಗೂ ಕೂಡ ತುಂಬ ಜನ ಮಾಡಿಸ್ಕೊತಾರೆ. ಇದನ್ನು ಹವಳದ ಸರ ಅಂತ ಹೇಳ್ತಾರೆ. ಇದರಲ್ಲಿ ಸಿಂಗಲ್ ಲೇಯರ್ ಕೂಡ ಮಾಡಿಸ್ಕೊಬೋದು, ಡಬಲ್ ಲೇಯರ್ ಕೂಡ ಬರುತ್ತೆ. ಇನ್ನು ಇದು ಬಂದು ಗುಂಡಿನ ಸರ, ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಸ್ಯಾರಿ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಥರ ಗುಂಡಿನ ಸರಗಳೆಲ್ಲ. ಈ ಗುಂಡಿನ ಸರನೂ ಕೂಡ ಅಷ್ಟೇ ಒನ್ ಟೈಮಲ್ಲಿ ತುಂಬಾ ಟ್ರೆಂಡ್ ಆಗಿತ್ತು. ಆವಾಗಂತೂ ಯಾರ ಹತ್ರ ನೋಡಿದ್ರು ಗುಂಡಿನ ಸರಗಳೇ. ಬಟ್ ಇವಾಗ ಸ್ವಲ್ಪ ಆ್ಯಂಟಿಕ್ ಜ್ಯುವೆಲರೀಸ್ ಎಲ್ಲ ಬಂದಮೇಲೆ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಜ್ಯುವೆಲರೀಸ್ಗಳು ಬಂದಿದೆ. ಇನ್ನು ಈ ಕಾಸಿನ ಸರ ನೋಡಿ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಮಧ್ಯದ ಲಕ್ಷ್ಮಿ ಪೆಂಡೆಂಟು, ಆ ಗ್ರೀನು ಮತ್ತು ಪಿಂಕ್ ಕಲರು ರೂಬಿಗಳನ್ನ ಹಾಕಿದಾರಲ್ಲ, ಅದು ತುಂಬ ಹೈಲೈಟಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಇದು ಬಂದು ಮುತ್ತಿನ ಸರ. ಮುತ್ತಿನ ಸರನೂ ಕೂಡ ಅಷ್ಟೇ ಒನ್ ಟೈಮಲ್ಲಿ ತುಂಬಾ ಟ್ರೆಂಡಿಂಗ್ ಇತ್ತು. ಯಾರು ನೋಡಿದ್ರು ಮುತ್ತಿನ ಸರ, ಮುತ್ತಿನ ಬಳೆ, ಮುತ್ತಿನ ಓಲೆನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ಇನ್ನು ಇದು ಕೂಡ ಅಷ್ಟೇ ಫುಲ್ ಸಿಲ್ವರು, ಅದಕ್ಕೆ ಗೋಲ್ಡ್ ಕೋಟೆಡು, ನೋಡೋದಕ್ಕೆ ಫುಲ್ ಚಿನ್ನದ ಥರನೇ ಕಾಣಿಸುತ್ತೆ. ಯಾರಿಗೂ ಕೂಡ ಇವೆಲ್ಲ ಸಿಲ್ವರ್ ಜ್ಯುವೆಲರಿಗಳು ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಇವಾಗಿನ ರೇಟಲ್ಲಿ ಗೋಲ್ಡ್ ತೊಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ತುಂಬ ಜನ ಇವಾಗ ಸಿಲ್ವರ್ ಜ್ಯುವೆಲರಿಗಳನ್ನೇ ಪರ್ಚೇಸ್ ಮಾಡ್ತಾ ಇದ್ದಾರೆ, ಕಡಿಮೆ ಪ್ರೈಸನ್ನು ಕೂಡ. ಹಾಗೆ ತುಂಬ ಚೆನ್ನಾಗಿ ಬಾಳಿಕೆನೂ ಕೂಡ ಬರುತ್ತೆ. ಬಟ್ ಇನ್ನೊಂದಂದರೆ ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಸಿಲ್ವರ ಗೋಲ್ಡು ಅಂತ ಹೇಳ್ಬಿಟ್ಟು. ಅದು ಹಾಗಾಗಿ ಜನಗಳು ಇವಾಗ ಜಾಸ್ತಿ ಸಿಲ್ವರ್ ಜ್ಯುವೆಲರಿಗಳನ್ನೇ ಪರ್ಚೇಸ್ ಮಾಡ್ತಾ ಇದ್ದಾರೆ. ನಾನು ಇವತ್ತು ಕಲೆಕ್ಷನ್ಸ್ ಹಾಕಿರುವಂಥ ಎಲ್ಲ ವಿಡಿಯೋ ಮೇಲೂ ಕೂಡ ಅವ್ರದ್ದು ಶಾಪ್ ನೇಮು ಮತ್ತು ಅವ್ರ ಶಾಪ್ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆಯಿತು ಅಂದರೆ ನೀವು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನೀವು ಅವರಿಗೆ ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ಮಾಡಿದರೆ ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಅದ್ರ ವೆಯ್ಟ್ ಎಷ್ಟು, ಅದ್ರ ಗ್ರಾಮ್ ಎಷ್ಟು, ಎಷ್ಟು ಕಾಸ್ಟ್ ಆಗುತ್ತೆ, ಪ್ರೆಸೆಂಟ್ ಇವತ್ತು ಎಷ್ಟು ರೇಟ್ ಇದೆ ಎಲ್ಲ ಕೂಡ ತಿಳಿಸ್ಕೊಡ್ತಾರೆ. ಬೇಕಂದರೆ ನೀವು ಶಾಪಿಗೂ ಕೂಡ ಹೋಗಿ ವಿಸಿಟ್ ಮಾಡ್ಬೋದು. ಬ್ಯಾಂಗ್ಳೂರಲ್ಲೇ ಈ ಒಂದು ಶಾಪ್ ಇರೋದು. ಆ ನಂಬರಿಗೆ ನೀವು ವಾಟ್ಸಪ್ ಮಾಡಿದರೆ ಅವ್ರ ಅಡ್ರೆಸ್ಸು ಕೂಡ ಕಳಿಸ್ಕೊಡ್ತಾರೆ.
ಇನ್ನು ಈ ಕಾಸಿನ ಸರನೂ ಕೂಡ ಅಷ್ಟೇ, ಇತ್ತೀಚೆಗೆ ಕಾಸಿನ ಸರ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ಅದರಲ್ಲಿ ಕಾಸಲ್ಲಿ ಲಕ್ಷ್ಮೀ ಪದಕನೂ ಬರುತ್ತೆ, ಬೇಡ ಅಂತಂದರೆ ಫುಲ್ ಕಾಸಲ್ಲೇ ಮಾಡಿಸ್ಕೋಬೋದು, ಒತ್ತು ಕಾಸಿನ ಸರ. ಈ ರೀತಿ ಕಾಸಿನ ಸರದಲ್ಲಿ ತುಂಬಾ ವೆರೈಟೀಸ್ ಇದೆ. ಇನ್ನು ಇದು ಕೂಡ ಅಷ್ಟೇ ಗುಂಡಿನ ಸರ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇವೆಲ್ಲ ಲಾಂಗ್ ನೆಕ್ಲೆಸ್ಗಳು, ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ, ತುಂಬ ಬ್ರೈಡಲ್ಲಾಗಿ ನಾವು ರೆಡಿ ಆಗ್ತೀವಿ ಅಂದಾಗ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ಒಂದು ಸರ ಹಾಕೊಂಡ್ರು ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು 2-3 ಸರ ಹಾಕೋಬೇಕಂತೇನಿಲ್ಲ, ಜಸ್ಟ್ ಒಂದೊಂದೇ ಲಾಂಗ್ ಹಾರ ಹಾಕೊಂಡ್ರು ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ಕೂಡ ಅಷ್ಟೇ ಹವಳದ್ದು ತುಂಬ ಚೆನ್ನಾಗಿದೆ. ಇನ್ನು ಇದು ಕೂಡ ನೋಡಿ, ಇದು ತುಂಬಾ ಗ್ರ್ಯಾಂಡಾಗಿದೆ, ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ. ಇನ್ನು ವೇರ್ ಮಾಡಿದರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ಪ್ರೋತ್ಸಾಹ, ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಸುಮಾರು ವೀಡಿಯೋಸ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ವೀಡಿಯೋನೂ ಕೂಡ ವಾಚ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ಜ್ಯುವೆಲರಿ ಕಲೆಕ್ಷನ್ಸ್ ಮೇಲೆ ವೀಡಿಯೋ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇವಾಗ ಫಾರ್ ಎಕ್ಸಾಂಪಲ್ 1 ಗ್ರಾಮ್ 2 ಗ್ರಾಮಿಗೆಲ್ಲ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ಬೇಕಾ, ಅಥವಾ 10 ಗ್ರಾಮ್ಸಿಗೆ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಬೇಕಾ, ಅಥವಾ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ ಬೇಕಾ, ನಿಮ್ಗೆ ಯಾವ ಥರ ಕಲೆಕ್ಷನ್ಸ್ ಬೇಕೋ ಅದನ್ನು ಕಮೆಂಟ್ ಮಾಡಿ, ನಾನು ಅದೇ ಕಲೆಕ್ಷನ್ಸ್ನ ವೀಡಿಯೋ ಮಾಡ್ತಾ ಹೋಗ್ತೀನಿ. ಇನ್ನು ಇದು ಕೂಡ ಅಷ್ಟೇ ಗುಂಡಿನ ಸರ ತುಂಬಾ ಚೆನ್ನಾಗಿದೆ. ಇವಾಗ ಗೋಲ್ಡ್ ರೇಟು ಜಾಸ್ತಿ ಆಗಿರೋದ್ರಿಂದ ಈ ಥರ ಸರಗಳನ್ನೆಲ್ಲ ಮಾಡಿಸ್ಕೊಬೇಕು ಅಂದರೆ ಮಿನಿಮಮ್ಮು ಒಂದು 40 ಗ್ರಾಮ್ಸು 50 ಗ್ರಾಮ್ಸ್ ಆದರೂ ಬೇಕೇ ಬೇಕು. ಈ ಥರ ತುಂಬ ಚೆನ್ನಾಗಿ ಮಾಡಿಸ್ಕೊತೀವಿ ಅಂತಂದರೆ 40-50 ಗ್ರಾಮು ಅಂತಂದರೆ ಆಲ್ಮೋಸ್ಟ್ 5 ಲಕ್ಷದ ಹತ್ತತ್ರನೇ ಆಗೋಗ್ಬಿಡುತ್ತೆ. ಇವಾಗ ಅಷ್ಟೊಂದು ಗೋಲ್ಡಿಗೆ ಇನ್ವೆಸ್ಟ್ ಮಾಡೋಕ್ಕೆ ಎಲ್ಲರಿಗೂ ಆ ಕಷ್ಟನೇ ಇರುತ್ತೆ. ಒಂದೇ ಸರಿ 5 ಲಕ್ಷ 6 ಲಕ್ಷ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಎಂಥವ್ರಿಗಾದ್ರೂ ಕಷ್ಟ ಆಗೇ ಆಗುತ್ತಲ್ವ. ದುಡ್ಡಿರೋರ್ಗೇನೋ ಓಕೆ, ಬಟ್ ಇಲ್ಲದೆ ಇರುವಂಥವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವಾಗ ಹಂಗಾಗಿ ಏನು ಮಾಡ್ತಾರೆ ಜನಗಳು, ಜಾಸ್ತಿ ಸಿಲ್ವರ್ ಜ್ಯುವೆಲರಿಗಳನ್ನೇ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮತ್ತು ಇದನ್ನು ಎಷ್ಟು ದಿನ ಬೇಕಷ್ಟು ಹಾಕ್ಕೊಂಡು ಮತ್ತು ರಿಟರ್ನು ಕೂಡ ಗೋಲ್ಡ್ ಶಾಪಿಗೆ ತೊಗೊಂಡು ಹಾಕ್ಬೋದು, ಅರ್ಧ ರೇಟಿಗಾದರೂ ಕೂಡ ಹಾಕೋತಾರೆ. ಅಂತಂದರೆ ಇದು ಸಿಲ್ವರ್ ಅಲ್ವಾ, ವೇಸ್ಟ್ ಆಗಲ್ಲ. ಅದೇ ಆರ್ಟಿಫಿಷಿಯಲ್ಗಳೆಲ್ಲ ಆದರೆ ನೀವು ಎಷ್ಟು ದಿನ ಯೂಸ್ ಮಾಡ್ತೀರಾ ಅಷ್ಟೇ, ಅದಾದಮೇಲೆ ಅದು ವೇಸ್ಟೇ, ಬೇಡ ಅಂದರೆ ಡಿಸ್ಟ್ರಾಯ್ ಮಾಡಬೇಕಾಗುತ್ತೆ. ಬಟ್ ಈ ಸಿಲ್ವರ್ ಆ ರೀತಿ ಅಲ್ಲ, ನಿಮ್ಗೆ ಸಾಕಾಗೋವರೆಗೂ ಹಾಕೊಂಡು ನೆಕ್ಸ್ಟ್ ಬೇಕಿದ್ದರೆ ಅದನ್ನು ಮತ್ತೆ ಸೇಲ್ ಮಾಡ್ಬೋದು, ಅಥವಾ ಅದಕ್ಕೇ ಮತ್ತೆ ಗೋಲ್ಡ್ ಪಾಲಿಷ್ನ ನೀವು ಹಾಕಿಸ್ಕೊಬೋದು. ಅದೊಂದು ಪ್ಲಸ್ ಪಾಯಿಂಟು. I hope ಇವತ್ತಿನ ಕಲೆಕ್ಷನ್ಸು ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಲೆಕ್ಷನ್ನೊಂದಿಗೆ ಖಂಡಿತವಾಗ್ಲೂ ನಾನು ನಿಮಗೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.